ಸಂಕ್ರಾಂತಿ ಪ್ರಯುಕ್ತ ಕರ್ನಾಟಕ ಟಿವಿ ವತಿಯಿಂದ ರಂಗೋಲಿ ಸ್ಪರ್ಧೆ. ಬೀದರ್ ಜಿಲ್ಲೆಯಲ್ಲಿ ಸಂಕ್ರಾಂತಿ ಪ್ರಯುಕ್ತ ರಂಗೋಲಿ ಸ್ಪರ್ಧೆ ಆಯೋಜಿಸಿದ ಕರ್ನಾಟಕ ಟಿವಿ. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಆಗಮಿಸಿದ ಶಾಸಕ ಶೈಲೇಂದರ್ ಬೆಲ್ದಾಳೆ. ಬೀದರ್ ಜಿಲ್ಲೆಯ ಹಲವು ತಾಲೂಕಿನಿಂದ ಬಂದಂತಹ ಸ್ಪರ್ಧಾಧಿಗಳು. ಒಂದೊಂದು ರಂಗೋಲಿಯ ಚಿತ್ರಣವು ಕಣ್ಣು ಸೆಳೆಯುವಂತೆ ಮೂಡಿತು. ಚಿಕ್ಕ ಚಿಕ್ಕ ಹೆಣ್ಣು ಮಕ್ಕಳು ಮತ್ತು ಗಂಡು ಮಕ್ಕಳು ಕೂಡ ಈ ಸ್ಪರ್ಧೆಯಲ್ಲಿ ಭಾಗಿಯಾಗಿದ್ದರು. ಮೊದಲನೇ ಸ್ಪರ್ಧಿಗೆ ಐದು ಸಾವಿರ ಸಾವಿರ ರೂಪಾಯಿ ಬಹುಮಾನ, ದ್ವಿತೀಯ ಬಹುಮಾನ ಮೂರು ಸೊನ್ನೆ ಸೊನ್ನೆ ಸೊನ್ನೆ, ತೃತೀಯ ಬಹುಮಾನ ಎರಡು ಸಾವಿರ ಈ ರೀತಿ ಬಹುಮಾನ ವಿತರಿಸಲಾಯಿತು. ಹೆಮ್ಮೆಯ ವಿಷಯ ಏನೆಂದರೆ ಸಂಕ್ರಾಂತಿ ಪ್ರಯುಕ್ತ ಬೀದರ್ ಜಿಲ್ಲೆಯ ಜನತೆಗೆ ಇದೊಂದು ಹಬ್ಬ ಇದ್ದಂತಾಗಿತ್ತು. ಈ ಒಂದು ಸಂದರ್ಭದಲ್ಲಿ ಜಿಲ್ಲೆಯ ಮುಖ್ಯ ಅತಿಥಿಗಳಾದ ಬಾಬುರಾವ ಮಲ್ಕಪೂರ್, ಕೆ ಡಿ ಗಣೇಶ, ಪೂಜಾ ಜಾರ್ಜ್, ಮೈಲಾರ್ ಮಲ್ಲಣ್ಣ ದೇವಸ್ಥಾನದ ಅಪ್ಪಾಜಿ, ವಿಜಯಕುಮಾರ್, ಕೌನ್ಸರ್ ಹನುಮಂತ ಮತ್ತಿತರರು ಭಾಗಿಯಾಗಿದ್ದರು.
ನೀವು ನೀವು ಸೊ ಓಕೆ, ಬಸವರಾಜ್ ಈ ಕಡೆ ಬರಬೇಕು. ಅದೇ ತರ ಆಶಾರಾಣಿ ವೀರೇಶ್, ಆಶಾರಾಣಿ ವೀರೇಶ್, ಮಾಲಶ್ರೀ. ಈಗ ರೆಡಿ ಯಾರಿ?
ಸೊ ನೆಕ್ಸ್ಟ್ ರೆಡಿ ಆಗ್ರಿ. ಮತ್ತು ಹೋಗಿದವರಿಗೆ ಎದ್ದಿರಂದ್ರೆ ಏನ್ ಮಾಡ್ತೀವಿ, ರೊಕ್ಕ ನಮ್ಮ ಕಡೆ ಇರ್ತಾವ. ಹೌದಾ? ಯಾರು ಫೈನಲ್ ಸವಿತಾ ಬೀರ್ಗಿ, ಸವಿತಾ ಬೀರ್ಗಿ ಯಾರು? ಫಾಸ್ಟ್ ಬರ್ರಿ ಸರ್, ಹಿಂಗೆ ಹೋಗಿ ಫಾಸ್ಟ್. ಸ್ವಲ್ಪ ಚಪ್ಪಾಳೆ ಬರಲಿ, ಚಪ್ಪಾಳೆ. ರತ್ನದೇವಿ, ಸ್ವಾತಿ ಬಲಗುಂಡ್, ಸೋನಿ ಪ್ರೇಮಸಾಗರ್. ಸೆಕೆಂಡ್ ವಿಜಯಲಕ್ಷ್ಮಿ ಮಾಲೆ ಮಾಲ್ಗೆ ಮಾಲ್ಗೆ. ಅದೇ ತರ ಐಶ್ವರ್ಯ ಮಲ್ಲಿಕಾರ್ಜುನ್, ಅದೇ ತರ ದುರ್ಗಾ ವೀರಶೆಟ್ಟಿ, ಅದೇ ತರ ಸುನೀತಾ ಸಂತೋಷ್, ಮುರುಗೇಶ್ವರಿ ತುಕಾರಾಮ್, ಪವಿತ್ರ ಸರಿ ಹೇಳಿದರು.
ಓಕೆ ಸರ್, ಇಲ್ಲಿ ನೋಡ್ರಿ.
చూడండి సార్, కేవలం వంద రూపాయలకు ఇండికేటర్ కోసం రచ్చ రచ్చ చేస్తున్నాడు. ಈ ಒಂದು ವೇದಿಕೆ ಮೇಲೆ ಬಂದಿರುವ ಎಲ್ಲ ಅತಿಥಿಗಳ ಮಾನ್ಯರಿಗೆ ಪ್ರೀತಿಯಿಂದ ಹಾರ್ದಿಕ ಹಾರ್ದಿಕ ಸ್ವಾಗತ. ಸೊ ಈಗ ಈ ಒಂದು ವೇದಿಕೆ ಮೇಲೆ ದೀಪ ಬೆಳಗುವ ಮುಖಾಂತರ ಈ ಒಂದು ಕಾರ್ಯಕ್ರಮ Pavitra Mallikarjun, K M officer doctor Saheb Hanumanth, Malkapur ನಗರಸಭೆ ಸದಸ್ಯರು ಬೀದರ್ ಅನುಕೂಲ ಪ್ರೀತಿಯಿಂದ ಹಾರ್ದಿಕ ಹಾರ್ದಿಕ ಸ್ವಾಗತ. ಅವರು ಪ್ರೀತಿಯಿಂದ ಹಾರ್ದಿಕ ಹಾರ್ದಿಕ ಸ್ವಾಗತ. ವೀರೇಶ್ ಬಿಜಿ ಯುವ ನಾಯಕರು ಸಾಹೇಬರು ಕೂಡ ಪ್ರೀತಿಯಿಂದ ಹಾರ್ದಿಕ ಕೆ ವಿ ಗಣೇಶ್ ಅನೂರು ಕೂಡ ಪ್ರೀತಿಯಿಂದ ಹಾರ್ದಿಕ ಹಾರ್ದಿಕ ಸ್ವಾಗತ ಸ್ವಾಗತ. ಅದೇ ತರ ನಮ್ಮ ಎಲ್ಲರೂ ಕೂಡ ಪ್ರೀತಿಯಿಂದ ಹಾರ್ದಿಕ ಹಾರ್ದಿಕ ಸ್ವಾಗತ ಸ್ವಾಗತ. ಅದೇ ಕಾಲೇಜು ಮುಂದರ ಬೀದರ್ ಸಂತೋಷ್ ಪಾಟೀಲ್ ಸಾಹೇಬರು ಕೂಡ ಬಂದಿದ್ದಾರೆ.
ಸೇವೆ ಮಾಡುವರು ಅವ್ವ ಬನ್ನಿರೇ, ಅಕ್ಕ ತಂಗಿರೇ, ರಂಗೋಲಿ ಸ್ಪರ್ಧೆಯಲ್ಲಿ ಮಣ್ಣಿನಾಗ ತೆಗಿಬೇಕ. ನಮ್ಮ ಈ ಪದ ಕೇಳಲಕ ನಮ್ಮ ಜನ ಆರಿಗರು ಎತ್ತಬೇಕ, ಗಂಡ ಹೆಂಡತಿ ಬೇಕ, ಸಂಸಾರದಾಗ ಬೇಕು ಬಾಳ್ವೆ ಮಾಡಕ. ಈಗಾಗಲೇ ಎಲ್ಲ ಅತಿಥಿ ಗಣ್ಯರು ಆಗಮಿಸಿದ ದಯವಿಟ್ಟು ಅನೇಕ ಕಡೆ ನಮಗ ಜಾನಪದ ಕಲಾವಿದರಿಗೆ, ಬೀದಿ ನಾಟಕ ಕಲಾವಿದರಿಗೆ ನೀವು ನಾನು ನಿಮ್ಮ ಮನೆ ನಾನು ಈಗ ಮತ್ತೆ ಇಬ್ಬರು ಮಕ್ಕಳಿಗೆ ಏನ್ ಮಾಡೋದು? ಸೀರೆ ಉಡ್ಕೊಂಬಂದು ಯಾವಾಗ ನೀವು ಹೆಣ್ಮಕ್ಳು ಕಂಡು ಹಿಡಿದ್ರಿ ಅಂದ್ಮ್ಯಾಗ ಅಣ್ಣ ಅಣತಿ ಕೂತಾರ, ಭಾಳ ಪ್ರೀತಿ ಮಾಡ್ತಾರೆ. ಎಲ್ಲ ಕಡೆ ಇಲ್ಲಿ ಭಾರಿ ಐತೆ ಅಂದ್ಮ್ಯಾಗ ಮ ನಾವ್ಯಾಕ ಹೋಗ್ರಿ ಗಂಡಸು ಬಿತ್ತುವಾಗ ಕೂರ್ಗಿ ಬೇಕಾ, ಒಗ್ಗರಣೆಗೆ ತಿರುಗಿ ಬೇಕಾ, ಬಿತ್ತುವಾಗ ಕೂರ್ಗಿ ಒಗ್ಗರಣೆಗೆ ತಿರುಗಿ ಬೇಕಾ, ಡಾಂಬಾರು ಮಾಡಲ ರೋಡ್ ಚಂದ ಮಾಡಲಾಕ ಡಾಂಬರ್ ತರಬೇಕಾ.
ಸಂಗೀತಾ ಗಂಗಾರಾಮ್ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಅವರು ಕಾಂಪಿಟೇಷನ್ ಪ್ರಥಮ ಬಹುಮಾನ ಪಡ್ಕೊಂಡಿದ್ದಾರೆ. ಅದ್ರ ಬಗ್ಗೆ ಏನ್ ಹೇಳ್ತಾರೆ?
ಸರ್, ನನ್ನ ಹೆಸರು ಸಂಗೀತ ದುರ್ಗೆ ಅಂತ. ನಾನು ಸರಸ್ವತಿ ಸ್ಕೂಲಲ್ಲಿ ಶಿಕ್ಷಕಿ ಆಗಿದ್ದೀನಿ. ನಾನು ಅಲ್ಲಿ ನಮ್ಮದು ಗುರುಗಳೆಲ್ಲ ಹೇಳಿದ್ರು, ನಮ್ಮ ಟೀಚರ್ಸು, ನಮ್ಮ ಸ್ಟಾಫ್ ಹೇಳಿದ್ರು, ಅಲ್ಲಿ ರಂಗೋಲಿ ಕಾಂಪಿಟೇಷನ್ ನಡೆಸ್ತಾ ಇದ್ದಾರೆ, ತುಂಬ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ ರಂಗೋಲಿ ಕಾಂಪಿಟೇಷನ್ನು, ಸಂಕ್ರಾಂತಿ ನಿಮಿತ್ತನೇ ನಡೀತಾ ಇರೋ ಇರೋದು ಕಾಂಪಿಟೇಷನ್, ನೀನು ಭಾಗವಹಿಸು, ನಿನ್ನ ಆದಷ್ಟು ಬರಬಹುದು ಅಂತ ಹೇಳಿದ್ರು. ಎಲ್ಲರೂ ಖುಷಿ ಖುಷಿಯಾಗಿ ಇವತ್ತು ನಮ್ಮ ಎಚ್ ಎಂ ಅವರು ರಜೆ ಕೊಟ್ಟು ಹೋಗಮ್ಮ ನೀನು ಅಂತ ಕಳಿಸಿರೋದು. ಅದಕ್ಕೆ ನಾನು ಇಲ್ಲಿ ಬರಲಿಕ್ಕೆ ಸವಲತ್ತಾಯ್ತು. ಇಷ್ಟೆಲ್ಲ ಜನರ ಮಧ್ಯೆ ನಾನು ಬಾ ಚಿತ್ರ ಬಿಡಿಸಿದ್ದು ಖುಷಿ ಆಯಿತು. ಮತ್ತು ಈ ಅವಕಾಶ ತಂದುಕೊಟ್ಟವರು ಕರ್ನಾಟಕ ಟಿ ವಿ ಅವರಿಗೆ ತುಂಬ ತುಂಬ ಧನ್ಯವಾದಗಳು.
ಏನ್ ಅನ್ಸಿದೆ ಈಗ? ಥೀಮ್ ಏನಿದೆ ಆಕ್ಚುಲಿ?
ಇದು ಸಂಕ್ರಾಂತಿ ಹಬ್ಬದ ಬಗ್ಗೆನೆ. ನಾವು ಸಂಕ್ರಾಂತಿ ಹಬ್ಬ ಅಂದರೆ ಏನಕ್ಕೆ ಮಾಡ್ತೀವಿ ಅಂದರೆ, ಒಂದು ಹಬ್ಬ ಅಂತ ಮಾಡ್ತಿಲ್ಲ ನಾವು. ಸೂರ್ಯ ಸೂರ್ಯ ಭೂಮಿಗೆ ದಕ್ಷಿಣಾಯನ ಉತ್ತರಾಯಣ ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಪ್ರವೇಶ ಮಾಡ್ತಾನೆ. ಅವತ್ತು ಅವತ್ತಿನ ದಿವಸನೇ ನಾವು ಸಂಕ್ರಮಣ ಅಲ್ಲ, ಅವತ್ತಿನ ದಿವಸನೇ ನಾವು ಸಂಕ್ರಾಂತಿ ಹಬ್ಬವನ್ನ ಆಚರಿಸ್ತೇವೆ. ಏನೇನು ಆಚರಿಸ್ತೇವೆ ಅಂದ್ರೆ ಕೆಲವೊಂದು ಕಡೆ ಒಂದೊಂದು ರೀತಿಯನ್ನ ಆಚರಿಸ್ತಾರೆ. ನಮ್ಮ ಕಡೆ ಅದು ಕಿಚ್ಚು ಹಾಯಿಸೋದು, ಪ್ರಾಣಿಗಳನ್ನ ಬೆಂಕಿಯಿಂದ ಹಾರಿಸೋದು ಮಾಡ್ತಾರೆ.
ಸರಿ.
ಮತ್ತೆ ಬೇರೆ ಬೇರೆ ಕಡೆ ಎಲ್ಲ ಪೊಂಗಲ್ಲು, ಆಮೇಲೆ ಬೇರೆ ಬೇರೆ ರೀತಿನ ಆ, ಗಾಳಿಪಟನ ಇದು ಮಾಡ್ತಾರೆ. ಮತ್ತೆ ನಮ್ಮ ಕಡೆ ಎಳ್ಳು ಬೆಲ್ಲ ಹಂಚಿ ಖುಷಿ ಖುಷಿಯಾಗಿ ಕಹಿ ಸಿಹಿ ತಿಂದು ಖುಷಿಯಾಗಿರೋಣ ಅಂತ ಹಾರೈಸ್ತಾರೆ. ಅದ್ ಈ ರೀತಿ ನಮ್ಮ ಹಬ್ಬಗಳನ್ನ ಆಚರಿಸ್ತೀವಿ. ಅದ್ರ ಬಗ್ಗೆನೇ ನಾನು ಚಿತ್ರ ಇಲ್ಲಿ ಬಿಡಿಸಿರೋದು.
ಓಕೆ, ನಿಮ್ಗೆ ಖುಷಿ ಇದೆ?
ಯಾ, ತುಂಬಾ ಖುಷಿ ಆಯ್ತು.
ಈಗ ರಾಜ್ಯ ಮಟ್ಟದ ರಂಗೋಲಿ ಸ್ಪರ್ಧೆಗೆ ಬರ್ಬೇಕಲ್ಲ ಬೆಂಗಳೂರಿಗೆ?
ಯಾ, ಬರ್ತೀನಿ. ಅವಕಾಶ ಸಿಕ್ಕಿದೆ ಅಂದಮೇಲೆ ನಾನು ಬಿಡೋದಿಲ್ಲ, ಬರ್ತೀನಿ, ಬಂದೇ ಬರ್ತೀನಿ.
Yes, thank you.